ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರಿಗೆ ನಿಮ್ಮೆಲ್ಲರ ಪ್ರೀತಿಪೂರ್ವಕ ಧನ್ಯವಾದಗಳು. ಈಗ ನಮ್ಮೆಲ್ಲರ ನಿರೀಕ್ಷೆಯ, ನಿಮ್ಮೆಲ್ಲರ ನೆಚ್ಚಿನ ಧೀಮಂತ ನಾಯಕ ದಿವಂಗತ ರೆಬೆಲ್ ಸ್ಟಾರ್ ಅಂಬರೀಷ್ ಅಣ್ಣನವರ ಧರ್ಮಪತ್ನಿ, ಈ ನಿಮ್ಮೆಲ್ಲರ ಒತ್ತಾಯದ ಮೇರೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥ sumalatha ambarish ಅವರು ಇದೀಗ ನಿಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ.
Mandya ದ ಸ್ವಾಭಿಮಾನ ಜನತೆಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಈ ಒಂದು ದಿನ ಸ್ವಾಭಿಮಾನದ ಸಮ್ಮಿಲನ ದಿನ ಅಂತ ಹೇಳ್ತಾ ಇದ್ದೀವಿ. ಇದು ಸ್ವಾಭಿಮಾನದ ಪ್ರತೀಕೆಯಾಗಬೇಕು ಅನ್ನೋದು ನನ್ನ ಆಸೆ. ನಾನು ಒಂದು 4 ವಾರದ ಹಿಂದೆ ಇದೇ ವೇದಿಕೆಯಲ್ಲಿ ನಿಂತ್ಕೊಂಡು ನಿಮ್ಮನ್ನು ಮಾತಾಡಿಸಿದ್ದೆ. ಆವತ್ತಿನ ದಿನ ನಾನು ಏನಾಗಿದ್ದೆ, ಈ 4 ವಾರಗಳಲ್ಲಿ ನನ್ನ ಒಂದು ಪ್ರಯಾಣ ಏನಿತ್ತು, ಏನು ಕಂಡೆ ನಾನು, ಏನು ಅರಿತೆ, ಇದನ್ನು ನಿಮ್ಮಲ್ಲಿ ಹಂಚ್ಕೋಬೇಕು. ಈ 4 ವಾರಗಳಲ್ಲಿ ನಾನು Mandya ದ ಜನತೆಯಲ್ಲಿ ದೇವರನ್ನು ನೋಡಿದೆ. ದೇವರನ್ನು ಯಾಕೆ ಅಂದರೆ ನಾನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದ ನನ್ನ ಅಂಬಿಯನ್ನು ಕಳ್ಕೊಂಡಿರೋ ನೋವನ್ನು ಮರೆತು ನೀವು ತೋರಿಸಿರೋ ಪ್ರೀತಿ ಇದೆಯಲ್ಲ, ನನ್ನ ಅಂಬರೀಷ್ ಎಲ್ಲೂ ಹೋಗಿಲ್ಲ, ನಿಮ್ಮಲ್ಲೇ ಇದ್ದಾರೆ, ನೀವೇ ಉಳಿಸ್ಕೊಂಡಿದ್ದೀರಾ ಅನ್ನೋ ಒಂದು ಭಾವನೆ ನೀವು ಕೊಟ್ಟಿದ್ದೀರಾ. ಇದು ದೇವರಿಂದಾನೇ ಸಾಧ್ಯ. ನೀವೇ ನನಗೆ ಆ ದೇವರಾಗಿದ್ರಿ. ಇದೊಂದು ಕಡೆ ಇದ್ದರೆ ರಾಜಕಾರಣರಲ್ಲಿ ಬೇಜಾರಾಗತ್ತೆ ಈ ಮಾತು ಹೇಳೋಕ್ಕೆ, ರಾಕ್ಷಸತ್ವನ ನೋಡಿದೆ.
ನಿಜಕ್ಕೂ ಬೇಜಾರಾಯಿತು. ಯಾಕೆಂದರೆ ನಾನು ಈ ಒಂದು ನಿರ್ಧಾರಕ್ಕೆ ಬರೋಕ್ಕೆ ಮೊದಲು ತುಂಬ ಯೋಚನೆ ಮಾಡಿದೆ. ಒಂದೇ ದಿನ ಒಂದೇ ಕ್ಷಣದಲ್ಲಿ ನಾನೇನು ತಗೊಂಡಿರೋ ತೀರ್ಮಾನ ಅಲ್ಲ ಇದು. ತುಂಬ ಯೋಚನೆ ಮಾಡಿದೆ, ಇದರಿಂದ ಒಳ್ಳೆಯದೇನು ಕೆಟ್ಟದೇನು, ನನ್ನಿಂದ ಯಾರ್ಯಾರಿಗೆ ಏನು ಬೇಜಾರಾಗ್ಬೋದು, ಏನು ಕಷ್ಟ ಆಗ್ಬೋದು, ಏನು ದುಃಖ ಆಗ್ಬೋದು ಅನ್ನೋದು ನಾನು ತುಂಬ ತೂಕ ಮಾಡಿ ಈ ನಿರ್ಧಾರಕ್ಕೆ ಬಂದೆ. ಗೊತ್ತಿತ್ತು ಒಂದಷ್ಟು ಸ್ನೇಹ ಸಂಬಂಧಗಳು ಹಾಳಾಗಬಹುದು ಅನ್ನೋದನ್ನು ಯೋಚನೆ ಮಾಡಿದೆ. ಆದರೂ ನೀವು ನನ್ನ ನೋವಲ್ಲಿ ನೀವು ನನಗೆ ದೇವರಾದ್ರಿ. ನಿಮಗಳ ಪರವಾಗಿ ನಿಮಗಳ ಜೊತೆಯಲ್ಲಿ ನಾನು ಇರೋದೇ ಹೆಚ್ಚು, ಅದಕ್ಕಿಂತ ಇನ್ನೇನೂ ಹೆಚ್ಚಲ್ಲ ಅನ್ನೋ ಒಂದು ನಿರ್ಧಾರ ನಂದು. ಈ ಒಂದು ಹಿನ್ನೆಲೆಯಲ್ಲಿ ನನ್ನ ಬೆಂಬಲಕ್ಕೆ ನಾನು ಈ ಮೊದಲನೇ ಹೆಜ್ಜೆ ಹಾಕಿದಾಗ ನಂದು ಒಂಟಿ ಹೋರಾಟ. ಆದರೆ ಇವತ್ತದು ಒಂಟಿ ಹೋರಾಟ ಇಲ್ಲ. ನನ್ನ ಬೆಂಬಲಕ್ಕೆ ಧೈರ್ಯವಾಗಿ ಬಹಿರಂಗವಾಗಿ ನಿಂತಿರುವಂಥ ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತರನ್ನು ಮೊದಲನೇದಾಗಿ ನಾನು ನೆನೆಸ್ಕೋತೀನಿ. ಉಚ್ಚಾಟನೆ ಮಾಡಿದ್ರು, ಹೊರಗೆ ಹಾಕಿದ್ರು, ಆದರೂ ಚಿಂತೆ ಇಲ್ಲ, ಸ್ವಾಭಿಮಾನವನ್ನು ನಾವು ಬಿಟ್ಟುಕೊಡಲ್ಲ ಅನ್ನೋ ಒಂದು ಮಾತನ್ನ ಹೇಳಿದ್ರೆ ನೋಡಿ, ಮೊದಲನೇದಾಗಿ ಸ್ವಾಭಿಮಾನ ಅವ್ರಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು. ಅವರು ಇವತ್ತಿನ ದಿನ ಕಾಂಗ್ರೆಸ್ ಪಾರ್ಟಿಯಿಂದ ಉಚ್ಚಾಟನೆ ಹಾಕಿದರು. ನಾನು ಯಾವತ್ತೂ ಅವರ ಕೈ ಬಿಡುವ ಪ್ರಶ್ನೆ ಇಲ್ಲ. ಈ ಒಂದು ವೇದಿಕೆ ಮೂಲಕ ನಾನು ಹೇಳೋಕೆ ಇಷ್ಟಪಡ್ತೀನಿ, ನನ್ನ ಬೆಂಬಲಕ್ಕೆ ನಿಂತಿರುವ ನೀವು, ನಿಮ್ಮ ಜೊತೆಯಲ್ಲಿ ನಾನು ಎಂದೆಂದಿಗೂ ಇರ್ತೀನಿ. ಆ ಮಾತನ್ನು ನಾನು ಮರೆಯಲ್ಲ. ಇನ್ನೊಂದು ವಿಷಯ ಹೇಳಬೇಕು. ಈ ಒಂದು 4 ವಾರದಲ್ಲಿ ನಾನು ನೋಡ್ತಾ ಬಂದಿದ್ದೀನಿ. ನಾನು ಒಂದಷ್ಟು ಕಡೆ ಹೋದಾಗ ಜನರ ಮನದಲ್ಲಿ ಏನಿದೆ, ಸಮಸ್ಯೆಗಳೇನಿವೆ ತಿಳ್ಕೊಳ್ಳೋ ಒಂದು ಪ್ರಯತ್ನ ಮಾಡಿದ್ದೆ. ಹೋದ ಕಡೆ ರೈತರು ಒಂದಷ್ಟು ಮಾತುಗಳನ್ನ ಹೇಳಿ ನೊಂದ್ಕೊಂಡು ಹೇಳೋರು, ನಾವು ಕಷ್ಟದಲ್ಲಿದ್ವಿ, ಸಾಲ ಮನ್ನಾ ಆಯಿತಾ? ಇಲ್ಲ, ಆಗಿಲ್ಲ. ಅದರ ಬಗ್ಗೆ ಏನು ಮಾಡಬೇಕು, ನೀವು ನಮಗೆ ನಿಂತ್ಕೊಂಡು ನಿಮ್ಮಿಂದ ನಮಗೆ ಉಪಕಾರ ಆಗಬೇಕು. ಯಾಕೆಂದರೆ ಸುಳ್ಳು ಭರವಸೆ ಕೊಟ್ಟು ನಮ್ಮ ಕೈಲಿ ಓಟ್ ಹಾಕಿಸ್ಕೊಂಡು ಹೋದವರು ಈವರೆಗೂ ನಮ್ಮನ್ನು ಆ ಭರವಸೆನ ಅವರು ಪೂರೈಸಿಲ್ಲ, ಆ ಭರವಸೆನ ಅವರು, ಆ ಮಾತನ್ನ ಅವರು ಉಳಿಸ್ಕೊಂಡಿಲ್ಲ ಅನ್ನುವಂಥ ಮಾತು ಹೇಳಿದ್ದಾರೆ.
ಇನ್ನೊಂದಷ್ಟು ಕಡೆಗೆ ಹೋದಾಗ ಆ ರೋಡ್ಗಳನ್ನ ತೋರಿಸಿದ್ರು. ಈ ರೋಡ್ಗಳು ತುಂಬ ಅಧ್ವಾನವಾಗಿದೆ ನೋಡಿ, ನೀವಾದರೂ MP ಆದರೆ ನಮಗೆ ನಮ್ಮೂರಿಗೆ ಒಂದು ಒಳ್ಳೆ ರೋಡ್ನ ಹಾಕ್ಕೊಡಿ ಅನ್ನೋವಂಥ ಮಾತು ಹೇಳಿದ್ರು. ಇನ್ನೊಂದಷ್ಟು ಕಡೆ ನೋಡಿ ಕೆರೆಗಳು ನೀರೇ ಇಲ್ಲ, ಇದಕ್ಕೇನಾದರೂ ವ್ಯವಸ್ಥೆ ನೀವು ಮಾಡಬೇಕು. ನಾನಂದೆ ನಿಮ್ಮ ಶಾಸಕರಿದ್ದಾರೆ, ನೀವು ಓಟ್ ಹಾಕಿ ಗೆಲ್ಲಿಸಿ ಕಳಿಸಿದ್ದೀರ, ಅವರೇನು ಮಾಡಲ್ವಾ? ಇಲ್ಲ, ಅವರೇನು ಮಾಡಲ್ಲ. ಏನಕ್ಕೆ ಮಾಡಲ್ಲ? ಈ ಭಾಗದಲ್ಲಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಾಗಿ ಓಟ್ ಹಾಕಿದ್ವಿ, ಹಾಗಾಗಿ ಅವರು ಈ ಭಾಗದಲ್ಲಿ ಏನೂ ಮಾಡಲ್ಲ ಅನ್ನೋ ಮಾತನ್ನು ಅವ್ರು ಹೇಳ್ತಾರೆ ಅಂತ ಕೇಳಿದೆ. ಇದು ಒಂಥರ ವೆಂಡೆಟ್ಟಾ ಪಾಲಿಟಿಕ್ಸ್ ಅಂತಾರಲ್ಲ, ಸೇಡಿನ ರಾಜಕಾರಣ. ಅಂದರೆ ಜನರ ಮೇಲೆ, ಸಾಮಾನ್ಯ ಜನರ ಮೇಲೆ ನೀವು ನಿಜಕ್ಕೂ ಯಾವ ರೀತಿಯ ನಿಮ್ಮ ನಿಜ ಸ್ವರೂಪ ಎಲೆಕ್ಷನ್ ಗೆದ್ದ ಮೇಲೆ ನೀವು ತೋರಿಸ್ತಿದ್ದೀರಾ ಅನ್ನೋದಕ್ಕೆ ಒಂದು ನಿದರ್ಶನ ಇದು. ಇನ್ನು ಮಹಿಳೆಯರನ್ನ ಮಾತಾಡಿಸಿದೆ. ಮಹಿಳೆಯರು ಇರ್ತಾರೆ, ಸ್ತ್ರೀ ಶಕ್ತಿ ಸಂಘಗಳು, ನಮಗೂ ಒಂದಷ್ಟು ಸಾಲ ಇದೆ. ನನ್ನ ಮಾಹಿತಿ ಪ್ರಕಾರ 10,000 ಕೋಟಿ ಅಷ್ಟು ಸಾಲ ಇದೆ. ಏನಾಯ್ತು ಅದ್ರ ಬಗ್ಗೆ? ಅದ್ರ ಬಗ್ಗೆನೂ ಭರವಸೆ ಕೊಟ್ಟರು, ಮಾಡಿಲ್ಲ. ಯಾವ ಒಂದು ಲಾಭನೂ ನಮ್ಗೆ ಬಂದಿಲ್ಲ, ಯಾವ ಸಾಲನೂ ನಮಗೆ ಮನ್ನಾ ಆಗಿಲ್ಲ ಅನ್ನೋ ಒಂದು ಮಾತು ಹೇಳಿದ್ರು. ಇನ್ನು ಈ ಒಂದು ವಿಷಯ, ಈ ಒಂದು ಟಾಪಿಕ್ಸ್ ಬಗ್ಗೆ ನನಗೂ ಚರ್ಚೆ ಮಾಡಬೇಕು ಅಂತ ಇತ್ತು. ಮಾಧ್ಯಮದವರು, ಮಾಧ್ಯಮ ಮಿತ್ರರು ಪಾಪ ಅವರು ಬಿಸಿಲಲ್ಲಿ ದಿನ ನಮ್ಮ ಜೊತೆಯಲ್ಲಿದ್ದರು, ದಿನ ಬಂದು ನನ್ನನ್ನು ಕೇಳೋರು. ಈ ವಿಷಯಗಳನ್ನ ನಾನು ಹಂಚ್ಕೋಬೇಕು ಅಂತ ಇತ್ತು ನನಗೆ. ಇದೇನು ಈ ಟಾಪಿಕ್ ಬರುತ್ತೆ, ಇನ್ನೊಂದು ಮಾತು ಅವ್ರು ಹೇಳೋರು, ನಿಮ್ಮ ಬಗ್ಗೆ ಈ ರೀತಿಯ ಹೇಳಿಕೆ ಫಲಾನಾ ಶಾಸಕರು ಹೇಳಿದ್ರು, ನಿಮ್ಮ ಬಗ್ಗೆ ಈ ಮಾತನ್ನು ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಇನ್ನೊಂದು ಇನ್ನೊಂದು ಇನ್ನೊಂದು, ಏನಿದು ನನಗೆ ಅರ್ಥ ಆಗ್ತಿಲ್ಲ. ಅಂದರೆ ನಾನು ಈ ಸ್ಪರ್ಧೆ ಮಾಡಿರೋದೇ ತಪ್ಪ? ಅಂದರೆ ಇವ್ರ ವಿರುದ್ಧ ಯಾರು ಸ್ಪರ್ಧೆ ಮಾಡಬಾರ್ದ? ಏನಕ್ಕೆ ಸ್ಪರ್ಧೆ ಮಾಡಬಾರ್ದು? ಅಂದರೆ ಎಲೆಕ್ಷನ್ ಅಂದಮೇಲೆ ಅವರೊಬ್ಬರೇ ಅಭ್ಯರ್ಥಿ ಆಗಬೇಕು ಅಂತ ಅವ್ರಿಗೇನಾದರೂ ಇತ್ತ? ನನಗೆ ಗೊತ್ತಾಗ್ತಾ ಇಲ್ಲ. ಇರಲಿ, ಏನೇ ಇರಲಿ, ನಾನು ಉತ್ತರ ಕೊಡಲಿಲ್ಲ, ಇದು ಯಾವುದಕ್ಕೂ ನಾನು ಉತ್ತರ ಕೊಡಲಿಲ್ಲ. ಆದರೆ ಬೇಜಾರಾಗೋ ವಿಷಯ ಒಂದೊಂದಾಗಿ ಒಂದೊಂದಾಗಿ ಒಂದೊಂದು ದಿನ ಈ 4 ವಾರದಲ್ಲಿ ಯಾವುದ್ರ ಬಗ್ಗೆ ನೀವು ಒಂದು ಗೌರವ ಇಟ್ಕೊಂಡಿದ್ದೀರಾ ನನಗದು ಗೊತ್ತಾಗಬೇಕು. ಮಹಿಳೆಯರ ಬಗ್ಗೆ ಮೊದಲನೇದಾಗಿ ನಾವು ಕೇಳಿರೋ ಮಟ್ಟಕ್ಕೆ ನಮ್ಮ ಸಂಸ್ಕೃತಿ, ನಮ್ಮ ವೇದಗಳು ಹೇಳುತ್ತೆ, ಎಲ್ಲಿ ಮಹಿಳೆಯರನ್ನ ಪೂಜಿಸ್ತಾರೋ ಆ ಮನೆ, ಆ ಊರು, ಆ ದೇಶ ಸುಭಿಕ್ಷವಾಗಿರುತ್ತೆ ಅನ್ನೋ ಒಂದು ಮಾತನ್ನ ಹೇಳ್ತಾರೆ.
ಇವರಲ್ಲಿ ಒಬ್ಬರಿಗಾದರೂ ಮಹಿಳೆಯರ ಬಗ್ಗೆ ಗೌರವ ಆಯ್ತಾ? ಒಂದು ಮಾತಲ್ಲಿ ಆ ಗೌರವ ನಿಮಗೆ ಯಾರಿಗಾದರೂ ಅನಿಸಿದ್ರೆ ನಿಜಕ್ಕೂ ನಾನು ಒಪ್ಕೊಂಡ್ಬಿಡ್ತೀನಿ. ಯಾರು ಯಾವ ಒಂದು ಸಮಯದಲ್ಲೂ ಮಹಿಳೆಯರ ಬಗ್ಗೆ, ಅದು ಯಾವ ಪರಿಸ್ಥಿತಿಯಲ್ಲಿ ನಾನಿದ್ದೆ ಯಾವತ್ತಿನ ದಿನ ಅನ್ನೋದನ್ನು ಮರೆತು ಮಾತಾಡ್ತಾ ಇದ್ರು. ಮಹಿಳೆಯರು ಬಿಡಿ, ರೈತರ ಬಗ್ಗೆ ಕಾಳಜಿ ಇದೆಯಾ? ಇಲ್ಲ. ಯಾಕೆಂದರೆ ನೀವು ಸುಳ್ಳು ಭರವಸೆ ಕೊಟ್ಟು ನೀವು ಎಲೆಕ್ಷನ್ ಗೆಲ್ಲೋಕೆ ಮಾತ್ರ ನಿಮ್ಮ ಮಾತುಗಳನ್ನ ಕೊಟ್ಟು ನೀವು ಬಂದ್ರಿ. ಸೈನಿಕರ ಬಗ್ಗೆ ಗೌರವ ಇದೆಯಾ ನಿಮಗೆ? ಏನು ಹೇಳ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು ಸೈನಿಕರ ಬಗ್ಗೆ? ಎರಡು ಹೊತ್ತು ಊಟಕ್ಕೆ ಗತಿ ಇಲ್ಲದೆ ಅವರು ಹೋಗಿ ಸೈನ್ಯದಲ್ಲಿ ಜಾಯ್ನ್ ಆಗ್ತಾರೆ ಅನ್ನೋ ಒಂದು ಮಾತು ಹೇಳ್ತಾರೆ. ಅಂದರೆ ನಿಮಗೆ ಈ ರಾಜ್ಯದ ಮಹಿಳೆಯರ ಬಗ್ಗೆ ಗೌರವ ಇಲ್ಲ, ಸೈನಿಕರ ಬಗ್ಗೆ ಗೌರವ ಇಲ್ಲ, ರೈತರ ಬಗ್ಗೆ ಕಾಳಜಿ ಇಲ್ಲ. ಬರೀ ನಿಮ್ಮ ಕುಟುಂಬ, ನಿಮ್ಮ ಮಕ್ಕಳು, ನೀವು ಬೆಳಿಬೇಕು, ನೀವು ಅಭಿವೃದ್ಧಿ ಆಗಬೇಕು, ಇನ್ನು ಅದನ್ನು ಬಿಟ್ಟರೆ ಇನ್ನು ಯಾರ ಬಗ್ಗೆನೂ ನಿಮಗೆ ಕಾಳಜಿ ಇಲ್ಲ, ಯಾರ ಬಗ್ಗೆನೂ ಗೌರವ ಇಲ್ವಾ? ಅಂದರೆ ನಿಮ್ಮ ಕುಟುಂಬಕ್ಕೆ ವಿರುದ್ಧವಾಗಿ ಯಾರಾದರೂ ಸ್ಪರ್ಧೆ ಮಾಡಿದ್ರೆ ಅವರನ್ನು ಈ ರೀತಿ ನೀವು ತೇಜೋವಧೆ ಮಾಡಿ ಆತ್ಮಸ್ಥೈರ್ಯವನ್ನು ಕುಗ್ಗಿಸೋ ಒಂದು ಮಾತುಗಳು ಪ್ರತಿದಿನ ಮಾಡೋದೇ ನಿಮ್ಮ ಕೆಲಸನ? ಒಂದು ದಿನ ನೀವು ಮಾತಾಡಿದ್ರ ಅಭಿವೃದ್ಧಿ ಬಗ್ಗೆ, ಅಥವಾ ಯಾಕೆ ರೈತರ ಸಾಲ ಮನ್ನಾ ಆಗಿಲ್ಲ ಅನ್ನೋ ಮಾತನ್ನ ನೀವು ಒಂದು ದಿನ ಮಾಡಿದ್ರ? ಮಾಡಿಲ್ಲ. ಅದನ್ನು ಡೈವರ್ಟ್ ಮಾಡೋ ಮಾತುಗಳು ಬೇಕಾದಷ್ಟು ಮಾಡಿದ್ದೀರ, ಡೈವರ್ಟ್ ಮಾಡೋ ಮಾತುಗಳು. ಇಷ್ಟು ದಿನ ನಾನು ನೋಡ್ತಾ ಇದ್ದೀನಿ. ನಾನು ಬೇರೆ ಯಾರೂ ಅಲ್ಲ, ನೀವು ಅಣ್ಣ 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 ಅಂತ ಕರೀತಾ ನಿಮ್ಮ ಸ್ನೇಹಿತನ ಹೆಂಡತಿ ನಾನು, ನಿಮ್ಮ ಸ್ನೇಹಿತನ ಹೆಂಡತಿ, ಗಂಡನನ್ನು ಕಳ್ಕೊಂಡಿರೋ ಒಂದು ಪರಿಸ್ಥಿತಿಯಲ್ಲಿ ನೀವು ನನ್ನ ಬೆಂಬಲಕ್ಕೆ ನಿಂತ್ಕೊಳ್ಳದೆ ಇದ್ರೂ ಪರವಾಗಿಲ್ಲ, ಈ ರೀತಿಯ ಮಾತುಗಳಾಡ್ತೀರಲ್ಲ, ಇದೇ ಸ್ನೇಹಕ್ಕೆ ನೀವು ಕೊಡೋ ಬೆಲೆ, ಸ್ನೇಹಕ್ಕೆ ನೀವು ಕೊಡೋ ಗೌರವ. ಅಂದರೆ ಸ್ನೇಹಿತರ ಬಗ್ಗೆನೂ ನಿಮ್ಗೆ ಗೌರವ ಇಲ್ಲ ಅಂತ ಅಲ್ಲಿಗಾಯ್ತು. ಒಬ್ಬಳೇ ನಾನು ನಿಂತಿದ್ದೀನಿ, ಧೈರ್ಯವಾಗಿ ನಿಂತಿದ್ದೀನಿ. ಅಧಿಕಾರ ಪಕ್ಷ, ಸರ್ಕಾರ, ಮೈತ್ರಿ ಸರ್ಕಾರ, 8 ಜನ MLAಗಳು, 3 ಜನ ಅದರಲ್ಲಿ ಸಚಿವರು, 3 ಜನ MLCಗಳು, ಹಾಲಿ MP, ನೀವು ಮುಖ್ಯಮಂತ್ರಿಗಳು, ನಿಮ್ಮ ತಂದೆ ಮಾಜಿ ಪ್ರಧಾನಿಗಳು, ಇಷ್ಟು ಜನ ಒಬ್ಬರ ಬಗ್ಗೆ ಟಾರ್ಗೆಟ್ ಮಾಡಿ ಮಾತಾಡಬೇಕಾಗಿರುವ ಅವಶ್ಯಕತೆ ಇತ್ತ? ನೀವೇನೆಲ್ಲ ಮಾಡಿರ್ಬೋದು ನಿಮ್ಮ ದೇಶಕ್ಕೆ, ನಿಮ್ಮ ರಾಜ್ಯಕ್ಕೆ, ಅದರ ಬಗ್ಗೆ ಯಾಕೆ ನೀವು ಮಾತಾಡ್ತಿಲ್ಲ?
ಅಂದರೆ ಇದನ್ನು ನಾನು ಏನು ಅಂತ ತಿಳ್ಕೊಬೇಕು? ನಿಮಗೆ ಮಾತಾಡೋಕ್ಕೆ ಬೇರೆ ಮಾತುಗಳಿಲ್ವಾ? ಇಲ್ಲ ಇಲ್ಲ ಇಲ್ಲ, ನಿಜಕ್ಕೂ ನನ್ನ ಬಗ್ಗೆ ನಿಮ್ಗೆ ಈ ರೀತಿಯ ಒಂದು ಅಭಿಪ್ರಾಯ ಇದೆಯಾ? ಅರ್ಥ ಆಗ್ತಿಲ್ಲ ನನಗೆ. ನಾನು ಯಾಕೆ ಇವತ್ತು ಒಂದು ಒಂದು ಕ್ರಿಮಿನಲ್ ಥರ, ಒಂದು ಅಕ್ಯೂಸ್ಡ್ ಪೊಸಿಷನಲ್ಲಿ ನನ್ನ ಇಟ್ಟು ನೀವು ಆರೋಪಗಳು ಮಾಡ್ತಿದ್ದೀರಲ್ಲ, ಏನಕ್ಕೆ? ನಾನು ಮಾಡಿರೋ ಅಪರಾಧ ಏನು ಅನ್ನೋದು ನನಗೆ ಗೊತ್ತಾಗಬೇಕಿವತ್ತು. ನಾನೇನು ಕಾನೂನನ್ನು ಏನೋ ನಾನು ಮುರಿದು ನಾನೇನು ಕೆಲಸ ಮಾಡಿಲ್ಲ. ಕಾನೂನುಬದ್ಧವಾಗಿ ನನಗಿರೋ ಹಕ್ಕು. ನಾನು Mandya ದಲ್ಲಿ ಯಾಕೆ ಸ್ಪರ್ಧೆ ಮಾಡಬೇಕು? Mandya ದ ಸೊಸೆ ನಾನು, ಈ ಮಣ್ಣಿನ ಸೊಸೆ ನಾನು. ಈ Mandya ದ ಪಿಟೀಲ್ ಚೌಡಯ್ಯನವರು ಇಲ್ಲಿ ಕಲೆ ಸಂಸ್ಕೃತಿಗೆ ಘನತೆಯನ್ನು ತಂದ ಕುಟುಂಬ. ನನ್ನ ಪತಿಯಾದ ಅಂಬರೀಷ್ ಅವರು ಕಲಾವಿದರಾಗಿ ರಾಜಕಾರಣರಾಗಿ ಸೇವೆ ಮಾಡಿದ್ದ ಒಂದು ಜಿಲ್ಲೆ ಇದು. ನಾನು ಹುಚ್ಚೇಗೌಡರ ಸೊಸೆನೆ, ನಿಮ್ಗೆ ಅದು ಇಷ್ಟ ಆಗುತ್ತೋ ಇಲ್ವೋ ನೀವು ಅದನ್ನು ಬದಲಾಯಿಸೋಕ್ಕಾಗಲ್ಲ. ಹುಚ್ಚೇಗೌಡರ ಸೊಸೆನೆ ನಾನು, ಈ ಮಣ್ಣಿನ ಸೊಸೆನೆ. ನೀವು ಅದನ್ನು ನೀವು ಒಪ್ಕೋಬೇಕಾಗಿಲ್ಲ, ಜನ ಒಪ್ಕೊಂಡಿದ್ದಾರೆ. ಜನರಿಂದ ನಾನು ಸರ್ಟಿಫಿಕೇಟ್ ತಗೊಂಡಿದ್ದೀನಿ, ನಿಮ್ಮಿಂದ ಸರ್ಟಿಫಿಕೇಟ್ ತಗೊಳ್ಳೋ ಅಗತ್ಯ ನನಗಿಲ್ಲ ಅಂತ ಅನಿಸುತ್ತೆ. ನೀವು ಮಾಡ್ತಿರೋದು ಒಂದು ಕಡೆ ಸ್ವಾರ್ಥ ರಾಜಕಾರಣ, ಜಾತಿ ರಾಜಕಾರಣ, ಹಣದ ರಾಜಕಾರಣ, ಮೋಸ, ದ್ವೇಷ, ಕೆಟ್ಟ ಕೆಟ್ಟ ಮಾತುಗಳು, ಮಹಿಳೆಯರ ಬಗ್ಗೆ ಬಿಡಿ, ಯಾರ ಬಗ್ಗೆನೂ ಮಾತಾಡಬಾರ್ದು ಅಂಥ ಮಾತುಗಳು. ಈಗ ನನ್ನ ಪರವಾಗಿ ಪ್ರಚಾರಕ್ಕೆ ಬರ್ತಾರೆ, ಹೌದು ಬರ್ತಾರೆ, ನನ್ನ ಮಕ್ಕಳಾಗಿ ಬರ್ತಾರೆ ಅವರು. ದರ್ಶನ್ ಆಗಲಿ, ಯಶ್ ಆಗಲಿ, ನನ್ನ ಮಕ್ಕಳಾಗೆ ಬಂದಿದ್ದಾರೆ ಅವರು. ಸಿನಿಮಾ ಸ್ಟಾರ್ಗಳಂತ ಹೇಳ್ಕೊಂಡು ಬಂದಿಲ್ಲ. ಈಗ ಮಗನಿಗಾಗಿ ಇವರ ತಾಯಿ, ತಂದೆ, ತಾತ, ಅಂಕಲು, ಆಂಟಿ ಎಲ್ಲರೂ ಬರ್ತಾರೆ ತಾನೆ. ಅವ್ರ ಬಗ್ಗೆ ನಾವೇನಾದರೂ ಮಾತಾಡಿದ್ವಾ? ಅವ್ರನ್ನ ನಾವೇನಾದರೂ ಟೀಕ್ಸಿದ್ವಾ? ಮಾಡಿಲ್ಲ. ಯಾಕೆ ಅದು ಗೌರವ ಕೊಡೋದು, ಸಭ್ಯತೆ, ಸಂಸ್ಕಾರ ಇರಬೇಕು. ರಾಜಕಾರಣ ಅಂದ ತಕ್ಷಣ ನೀವು ಎಲ್ಲವನ್ನೂ ಬಿಟ್ಟು ಈ ರೀತಿ ನಡ್ಕೋಬೇಕು ಅನ್ನೋದು ಎಲ್ಲೂ ಇಲ್ಲ. ನಿಮ್ಗನ್ಸುತ್ತೆ ನನ್ನ ಮುಖದಲ್ಲಿ ನೋವಿನ ಛಾಯೆನೂ ಕಾಣ್ತಾ ಇಲ್ಲ ಅಂತ. ನನ್ನ ನೋವೇನು ಅಂತ ನನಗೆ ಗೊತ್ತು, ಅದನ್ನು ನಾನು ಪ್ರದರ್ಶನ ಮಾಡಲ್ಲ. ಯಾಕೆಂದರೆ ಇಲ್ಲಿ ನಾವು ಬಂದಿರೋದು ನನ್ನ ನೋವು ಅವರ ಕಣ್ಣೀರು ಒರೆಸೋಕಲ್ಲ, ಜನರ ಕಣ್ಣೀರು ಒರೆಸೋಕೆ ನಾವು ಬರಬೇಕು ರಾಜಕೀಯಕ್ಕೆ. ನಮ್ಮ ಬೇಳೆಕಾಳು ಬೇಯಿಸೋಕಲ್ಲ. ನಿಮ್ಮ ಸಮಸ್ಯೆಗಳೇನಿದೆ ನಿಮ್ಮ ಹತ್ರ ತಿಳ್ಕೊಂಡು ಅದಕ್ಕೇನಾದರೂ ಪರಿಷ್ಕಾರ ಪರಿಹಾರ ಹುಡುಕ್ಬೇಕಾಗಿರೋ ಕರ್ತವ್ಯ ರಾಜಕಾರಣದ್ದು. ರಾಜಕಾರಣ ಅಂದರೆ ರಾಜ ಅಲ್ಲ, ನೀವು ಗುಲಾಮ್ರಲ್ಲ, ನಿಮಗೆ ಸೇವೆ ಮಾಡಬೇಕು ನಾವು ಬಂದು.
ಪಬ್ಲಿಕ್ ಸರ್ವೆಂಟ್ಸ್ ಅಂತಾರೆ ನಮ್ಮನ್ನ, ಪಬ್ಲಿಕ್ ಸರ್ವೆಂಟ್ಸ್. ಅಧಿಕಾರಿಗಳಾಗಲಿ ರಾಜಕಾರಣರಾಗಲಿ ಪಬ್ಲಿಕ್ ಸರ್ವೆಂಟ್ಸೇ ನಾವು. ಇದು ಈ ಒಂದು ಫೀಲ್ಡಿಗೆ ಬಂದ ಮೇಲೆ ನಾವು ಸಿನಿಮಾ ರಂಗದಲ್ಲಿ ಏನೇ ಅಭಿಮಾನಿಗಳಿರ್ಬೋದು, ನಾವು ಅವ್ರು ನಮ್ಮನ್ನು ಒಂದು ಮಹಾರಾಜ ಮಹಾರಾಣಿ ಥರ ನೋಡ್ಕೊಂಡಿರ್ಬೋದು. ಆದರೆ ಪಬ್ಲಿಕ್ ಲೈಫಿಗೆ ಬಂದ ಮೇಲೆ ನಾವು ಪಬ್ಲಿಕ್ ಸರ್ವೆಂಟ್ಸೇ. ನೀವು ಯಾರನ್ನೂ ಆದೇಶ ಕೊಟ್ಟು, ಈಗ ನಾನು ನಾಮಪತ್ರ ಸಲ್ಲಿಸಿದ್ದಿನ ನಿಮ್ಮೆಲ್ರಿಗೂ ಗೊತ್ತು, ಕರೆಂಟ್ ಕಟ್ ಮಾಡಿದರು, ಕೇಬಲ್ ಕಟ್ ಮಾಡಿದರು. ಇವತ್ತಿನ ದಿನ ಅದೇ ಕತೆ, ಸೇಮ್ ಕತೆ. ಅಂದರೆ ಇಷ್ಟು ಹೆದರ್ಕೆನಾ? ಒಬ್ಬ ಹೆಣ್ಮಗಳು ನಾನು, ನನ್ನನ್ನು ನೋಡಿ ಇಷ್ಟು ಹೆದರ್ಕೋತೀರಾ? ಇಷ್ಟು ಜನ, ನೀವಿಷ್ಟು ಜನ ಇದ್ದೀರಾ? ನೀವು ಅಲ್ಲದೆ ನಿಮ್ಮ ಕಾಂಗ್ರೆಸ್ ಪಕ್ಷದ ನ್ಯಾಷನಲ್ ಪಾರ್ಟಿ ಪ್ರೆಸಿಡೆಂಟ್ ಬರ್ತಾರೆ, ಆಂಧ್ರ ಪ್ರದೇಶದಿಂದ ಚಂದ್ರಬಾಬು ನಾಯ್ಡು ಅವರು ಬರ್ತಾರೆ. ಇಷ್ಟು ಜನ ಏನಕ್ಕೆ ಬರ್ತಾರೆ? ಬರೀ ಒಬ್ಬ ಸುಮಲತಾ ವಿರುದ್ಧ ಮಾತಾಡೋಕೆ ಬರ್ತಾರೆ ಇಷ್ಟು ಜನ. ಸಾಲದು ಅಂತ ಇನ್ನು ಕೆಲವರು DK Shivakumar ಅಂತ ಒಳ್ಳೆ ಫ್ರೆಂಡ್ಸು ಅವರು ಬರ್ತಾರೆ. ಅವ್ರು ಹೇಳ್ತಾರೆ, ಅವರ ಅಭ್ಯರ್ಥಿಗೆ ವೋಟ್ ಹಾಕಿದ್ರೆ ಅಂಬರೀಷ್ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತಂತೆ. ಈ ಮಾತನ್ನು ಅವ್ರು ಹೇಳ್ತಾರೆ. ನಿಜಕ್ಕೂ ಒಂದು ವಿಷಯ ಹೇಳ್ತೀನಿ, ನಿಮ್ಮೆಲ್ರಿಗೂ ಗೊತ್ತಿರೋ ವಿಚಾರ, ಇದು ಓಪನ್ ಸೀಕ್ರೆಟೇ, ನಾನು ಯಾವತ್ತೂ ಹಂಚ್ಕೊಂಡಿಲ್ಲ. ಯಾಕೆಂದರೆ ಅಂಬರೀಷ್ ಅವರಿದ್ದಾಗ ಅವರು ಯಾರ ವಿರುದ್ಧನೂ ಒಂದು ಮಾತು ಯಾವತ್ತೂ ಹೇಳ್ತಿರ್ಲಿಲ್ಲ, ಎಷ್ಟು ನೋವಾದರೂ. ಆದರೆ ಇವತ್ತಿನ ದಿನ ನಾನು ಹಂಚ್ಕೋಬೇಕು ಅಂತ ನನಗೆ ಅನ್ನಿಸ್ತಾ ಇದೆ, ತಪ್ಪೋ ರೈಟೋ ನನಗೆ ಗೊತ್ತಿಲ್ಲ. ಅಂಬರೀಷ್ ಅವರು ಅದೆಷ್ಟು ಎಲೆಕ್ಷನ್ ಫೈಟ್ ಮಾಡಿದರು Mandya ದಲ್ಲಿ, ಅಷ್ಟು ಎಲೆಕ್ಷನಲ್ಲಿ ಅವರ ವಿರುದ್ಧ ಒಬ್ಬರು ಕೆಲಸ ಮಾಡಿದ್ದಾರೆ ಅಂದರೆ ಅದು ಯಾರು ಅಂತ ನಿಮ್ಮೆಲ್ರಿಗೂ ಗೊತ್ತು. ಅವರ ಪಕ್ಷದಲ್ಲೇ ಇದ್ದು ಅವ್ರ ವಿರುದ್ಧ ಯಾರು ಕೆಲಸ ಮಾಡಿದ್ದು ನಿಮಗೆ ಗೊತ್ತಿದೆ. ಅವರು ತಿಳ್ಕೊಳ್ಳಿ, ನಮಗೇನು ಗೊತ್ತಿಲ್ಲ ಅಂತ ಅವ್ರು ಅಂದ್ಕೊಂಡಿದ್ದಾರೆ. ನಾನು ರಾಜಕಾರಣಕ್ಕೆ ಇಡ್ತಾ ಇರೋದು ಇದು ಮೊದಲನೇ ಹೆಜ್ಜೆ. ಆದರೆ ಅಂಬರೀಷ್ ಅವರ ಜೊತೆಯಲ್ಲಿದ್ದು ನಾನು ಒಂದಷ್ಟು ಒಳ್ಳೇದು ಕೆಟ್ಟದ್ದು ನೋಡಿದ್ದೀನಿ, ನನಗೂ ಅನುಭವ ಇದೆ. ಇವತ್ತು ಅಭ್ಯರ್ಥಿಯವರ ತಾಯಿ ಹೇಳ್ತಾರೆ, ಸಿನಿಮಾದವರ ಮಾತಿಗೆ ಜನ ಮರುಳಾಗಲ್ಲ ಅನ್ನೋ ಒಂದು ಮಾತು ಹೇಳ್ತಾರೆ. ಸಿನಿಮಾದವರು ಯಾರು ಇದರಲ್ಲಿ? ನಾನೇನಾ ಇಲ್ಲಿ ಸಿನಿಮಾ ರಂಗದಿಂದ ಬಂದಿರೋದು?